ಇಷ್ಟು ಶಾಸಕರು ಸಿಎಂ ಬಳಿ ನಿಯೋಗ ಹೋಗಿ ಮನವಿಯನ್ನು ಕೊಟ್ಟಿದ್ದಾರೆ. ಯಾರು ಆಕ್ಟಿವ್ ಆಗಿ ಸಚಿವಗಾರಿಕೆ ಮಾಡೋದಿಲ್ಲ, ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ ಅಂಥವ್ರನ್ನ ತೆಗೆದು ನಮ್ಗೆ ಹೊಸಬರಿಗೆ ಅವಕಾಶ ಕೊಡಿ ಅಂತಂತ ಹೇಳಿ.
ಅವನ್ನೆಲ್ಲ
3ರಿಂದ 4 ಸರ್ ಆರಿಸಿ ಬಂದವ್ರಿಗೆ ಕೊಡ್ರಿ. ಅದರೊಳಗೆ ಸುಬ್ಬಾರೆಡ್ಡಿ ಅವ್ರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಸರ್, ಅದಕ್ಕೆ ನೀವೇನು
ಪರಿಶೀಲನೆ ಮಾಡ್ತಾರೆ. ಯಾರಿಗೆ ಮಂತ್ರಿ ಆಗಬಾರ್ದಂತಿದೆ, ಅವರು ಮಂತ್ರಿ ಆಗಲಿಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅವರು ಬೇಕು ಬೇಡಿಕೆಗಳನ್ನ ಅಲ್ಲಿ ಮಂತ್ರಿಗಳು ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳಿಗೆ ಏನು ಹೇಳಿದ್ದಾರೆ ನೋಡೋಣ. ಅಂಥದ್ದೇನಿದ್ರೆ ಅವ್ರು ಮುಖ್ಯಮಂತ್ರಿಗಳು ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಕೆಲವೊಂದಿಷ್ಟು ಸಚಿವರಿಗೆ ಕೋಪ ಸಿಗುತ್ತೆ ಅಂತಂದ್ರೆ ತಪ್ಪಿಸ್ತಾರ ಅಂತಂದ್ರೆ ಕೈ ಬಿಡ್ತಾರ ಅಂತ ಹೇಳ್ಕೊಂಡು ಹೊಸಬರಿಗೆ ಅವಕಾಶ ಕೊಡೋದು.
ಒಂದು AICC ಅವ್ರ ಮನಸ್ಸಿನಾಗ ಏನೈತೆ ನಿಮಗೆ ಗೊತ್ತಾಗ್ಬಿಟ್ಟೈತೆ, ಅದೇ ಗೊತ್ತಾಗುತ್ತೆ. ನೋಡೋಣ, ಅವ್ರು AICC ಅವ್ರ ತೀರ್ಮಾನ ಹಾಗೂ ಮುಖ್ಯಮಂತ್ರಿಗಳಿಗೆ ಬಿಟ್ಟದ್ದದು.
ಅಂದರೆ ರೀಶಫಲ್ ಆಗುತ್ತೆ ಅನ್ನುವಂಥದ್ದು ಇದು ಅನ್ಸುತ್ತೆ.
ನಾನೇನಾದರೂ ಮುಖ್ಯಮಂತ್ರಿ ಆಗಿದ್ದರೆ ಹೇಳ್ತಿದ್ದೆ, ನಾ ರೀಶಫಲ್ ಮಾಡ್ತೀನಿ, ಇಂಥವ್ರನ್ನ ಹಾಕ್ತೀನಿ ಅಂತ.
ಹಾಂ ಸರ್.
ನಾನು siddaramaiah ರಲ್ಲಿ ಒಬ್ಬ ಮಂತ್ರಿ.
ಉಪಮುಖ್ಯಮಂತ್ರಿ ರೇಸ್ನಾಗಿದ್ರಿ
ಅಲ್ಲ, ತಾವು ಆಗ್ಬೋದು ಸರ್, ಅದರಲ್ಲಿ ಏನಿದೆ ಸರ್, ಎಲ್ಲ
ನಾನು
ಉಪಮುಖ್ಯಮಂತ್ರಿ ರೇಸ್ನಾಗ ತಾವು ಅದಿರಿ.
ಅರ್ಹತೆ ಇರುವಂಥವ್ರು.
ಯಾರು ನೀನು ಕೊಟ್ಟರೆ ಒಲ್ಲೆ ಆಗ್ತೀಯ?
ಅಲ್ಲ, ಅದಕ್ಕೆ
ಇವರಾರ್ದ ಕೆಪೇಬಲ್ ಹಾಕಲು ಪ್ರಯತ್ನ ಮಾಡಿ. ಎಷ್ಟೋ ಜನ ಆನಂತರ MLC ಮಂತ್ರಿ ಆಗಿಲ್ಲ, ಪ್ರಧಾನಿಗಳು
ಹೌದು ಸರ್,
ಅದಕ್ಕೆ.
ಕಾನೂನಾಗ ಅವಕಾಶ ಐತೆ.
ಅವಕಾಶ ಐತಲ್ಲ, ಪ್ರಯತ್ನ ಮಾಡಿ.